Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ರಾಜೇಂದ್ರಹಳ್ಳಿ ವೈದ್ಯಾಧಿಕಾರಿಯಾಗಿ ಸೈ, ಸಮಾಜ ಸೇವೆಯಲ್ಲೂ ಸೈಡ ರಾಘವೇಂದ್ರ. ಮುಳಬಾಗಿಲು ತಾಲೂಕಿನ ರಾಜೇಂದ್ರಹಳ್ಳಿ ಪಂಚಾಯತಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಡೆಂಗಿ ವಿರೋಧಿ ಮಾಸಾಚರಣೆ ಜಾಗೃತಿಯೊಂದಿಗೆ ಜನರ ಸೇವೆಯೇ ಜನಾರ್ದನ ಸೇವೆ ಎಂದು ಗ್ರಾಮದ ಜನರ ಪ್ರೀತಿಯನ್ನು ಗಳಿಸಿರುವ
ರಾಜೇಂದ್ರಹಳ್ಳಿ ವೈದ್ಯಾಧಿಕಾರಿಯಾಗಿ ಸೈ, ಸಮಾಜ ಸೇವೆಯಲ್ಲೂ ಸೈ ಡಾಕ್ಟರ್ ರಾಘವೇಂದ್ರ. ಮುಳುಬಾಗಿಲು ತಾಲೂಕಿನ ರಾಜೇಂದ್ರಹಳ್ಳಿ ಪಂಚಾಯಿತಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಡೆಂಗ್ಯೂ ವಿರೋಧಿ ಮಾಸಾಚರಣೆ ಜಾಗೃತಿಯೊಂದಿಗೆ ಜನರ ಸೇವೆಯೇ ಜನಾರ್ದನ ಸೇವೆ ಎಂದು ಗ್ರಾಮದ ಜನರ ಪ್ರೀತಿಯನ್ನು ಗಳಿಸಿರುವ ಡಾಕ್ಟರ್ ರಾಘವೇಂದ್ರರವರ ಸೇವೆಗೆ ಜನರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ.
ರಾಘವೇಂದ್ರ ಮುಳಬಾಗಿಲು ತಾಲೂಕಿನ ರಾಜೇಂದ್ರಹಳ್ಳಿ ಪಂಚಾಯತಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಡೆಂಗಿ ವಿರೋಧಿ ಮಾಸಾಚರಣೆ ಜಾಗೃತಿಯೊಂದಿಗೆ ಜನರ ಸೇವೆಯೇ ಜನಾರ್ದನ ಸೇವೆ ಎಂದು ಗ್ರಾಮದ ಜನರ ಪ್ರೀತಿಯನ್ನು ಗಳಿಸಿರುವ ರಾಘವೇಂದ್ರರವರ
ಅದರ ಜೊತೆಗೆ ಸಮಾಜಮುಖಿ ಕೆಲಸಗಳನ್ನು ಮಾಡುವ ಮುಖೇನ ಡಾಕ್ಟರ್ ರಾಘವೇಂದ್ರರವರಿಗೆ ಬಹುಪರಾಗ್ ಎಂದು ಕರೆಯುತ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ನೀಡುವುದರ ಮೂಲಕ ಸಮಾಜದಲ್ಲಿ ಓದುವ ಮಕ್ಕಳು ಮುಂದೆ ಬರಬೇಕೆಂಬ ಹಂಬಲ ಬಲವಾಗಿ ನಂಬಿರುವ ಡಾಕ್ಟರ್ ರಾಘವೇಂದ್ರರವರು ಸುಮಾರು 3 ವರ್ಷಗಳಿಂದ ಉತ್ತಮ ಗುಣಮಟ್ಟದ ಕಲಿಕಾ ಸಾಮಗ್ರಿಗಳನ್ನು ನೀಡುತ್ತಾ ಮಾದರಿ ಡಾಕ್ಟರ್ ಎನಿಸಿಕೊಳ್ಳುತ್ತಿದ್ದಾರೆ. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಸೇವೆಗೆ ಜನರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಅದರ ಜೊತೆಗೆ ಸಮಾಜಮುಖಿ ಕೆಲಸಗಳನ್ನು ಮಾಡುವ ಮುಖೇನ ರಾಘವೇಂದ್ರರವರಿಗೆ ಬಹುಪಾರ ಎಂದು ಕರೆಯುತ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ನೀಡುವುದರ ಮೂಲಕ ಸಮಾಜದಲ್ಲಿ ಓದುವ ಮಕ್ಕಳು ಮುಂದೆ ಬರಬೇಕೆಂದು ಕರೆಯುತ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ನೀಡುತ್ತಾ ಮಾದರಿ ಡಾಕ್ಟರ್ ಎನಿಸಿಕೊಳ್ಳುತ್ತಿದ್ದಾರೆ.
ಸರ್ ಹುಡುಗಂದು?
ಸರ್, ಸದ್ಯಕ್ಕೆ
ಹಾಂ ಹಾಂ ತುಂಬ ಅದನ್ನು ಎಕ್ಸ್ಪೀರಿಯನ್ಸ್ ಆದಂಗಿದೆ, ತುಂಬ ಚೆನ್ನಾಗಿ ಹೇಳ್ದ. ಅದ್ರ ಜೊತೆಗೆ ನೀವು ಹಾಂ ತೊಗೊಂಡಿರ್ತಾರೆ. ನೀವು ತುಂಬ ಅಚ್ಚುಕಟ್ಟಾಗಿ ತುಂಬ ಜವಾಬ್ದಾರಿತವಾಗಿ ಎಲ್ರಿಗೂ ಅವ್ರಿಗೆ ಮನವರಿಕೆ ಮಾಡಿದರೆ ಅವರು ಮಾಡ್ತಾರೆ, ಅದರಲ್ಲಿ ಎರಡನೇ ಮತ್ತಿಲ್ಲ. ನಮ್ಮ ಟೀಚರ್ಸು ನಮ್ಮ ಪಂಚಾಯತ್ ಗ್ರಾಮ ಪಂಚಾಯತಿಯಲ್ಲಿರೋದು ಟೀಚರ್ಸು ಯಾರು ಏನೇ ಕೆಲಸ ಜವಾಬ್ದಾರಿ ಹೇಳಿದ್ರು ಮಾಡ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ನಮ್ಮ ಪಂಚಾಯತಿ ಮಟ್ಟದಲ್ಲಿ ಹೇಳ್ಬೇಕಾದ್ರೆ ಎಲ್ಲೂ ಅಲಿಗೇಷನ್ ಇಲ್ಲ. ಪ್ರತಿ ಸುಮಾರು ನಾನು ತಿಳಿದ ಮಟ್ಟಿಗೆ ನಮ್ಮ ಚಲಪತಿಯವ್ರಿಗೆ ಗೊತ್ತಿರುತ್ತೆ, ಸುಮಾರು ಊರುಗಳಲ್ಲಿ ಸುಮಾರು ಶಾಲೆಗಳಲ್ಲಿ ಏನೋ ಒಂದೊಂದು ತೀಟೆ ಏನೋ ಒಂದು ಸಮಸ್ಯೆ ಇರುತ್ತೆ. ಇಲ್ಲಿ ನಮ್ಮ ಟೀಚರ್ಸ್ ಅಂತೂ ನಿಮಗೆ ಕೈ ಮುಗಿದು ನಮಸ್ಕಾರ ಆಗಬೇಕು. ಯಾವುದೇ ಒಂದು ಅಲಿಗೇಷನ್ ಇಲ್ದಿರ ಎಲ್ಲರೂ ಈಕ್ವಲ್ ಆಗಿ ನೋಡಿಕೊಂಡು ಎಲ್ಲ ನಿಮ್ಮ ಡ್ಯೂಟಿ ಆಯಿತು, ನಿಮ್ಮ ಶಾಲಾ ಮಕ್ಕಳಾಯಿತು, ನಿಮ್ಮ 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 ಸರ್ಕಾರ ನಿಮ್ಗೇನು ಜವಾಬ್ದಾರಿ ನೀಡುತ್ತೆ, ಆ ಟೈಮ್ಗೆ ಆ ಟೈಮ್ಗೆ ಏನು ಜವಾಬ್ದಾರಿ ನೀಡುತ್ತೆ, ಆ ಜವಾಬ್ದಾರಿನ ನೀವು ಕಾಯ ವಚ ಮನಸ ಮಾಡ್ತಾಯಿದ್ದಾರೆ. ಅದಕ್ಕೆ ತುಂಬ ಧನ್ಯವಾದಗಳು ಹೇಳ್ತಾ, ಅದ್ರ ಜೊತೆಗೆ ನಮ್ಮ ರಾಘವೇಂದ್ರ ಬಂದು ಸುಮಾರು ಒಂದು 4 ವರ್ಷ ಆಯಿತು, 3 ವರ್ಷ ಆಯಿತು, 3 ಇಯರ್ಸ್ ನಮ್ಮ ಇದು ಕೊರೋನಾ ಸ್ಟಾರ್ಟಿಂಗ್ ಟೈಮಲ್ಲಿ, ಸೆಕೆಂಡ್ ಸ್ಟೇಜ್ ಟೈಮಲ್ಲಿ, ಫಸ್ಟ್ ಸ್ಟೇಜಲ್ಲ, ಸೆಕೆಂಡ್ ಸ್ಟೇಜ್ ಟೈಮಲ್ಲಿ ನಮ್ಮ PHCಗೆ ಬಂದಿದ್ದಂತೂ ನಮ್ಮ ನಿಮ್ಮೆಲ್ಲರಿಗೂ ಅದೃಷ್ಟ ಅಂತ ಅನಿಸುತ್ತೆ. ಯಾಕೆಂದರೆ ಯಾವ ರೀತಿ ಆತ ಕೆಲಸ ಮಾಡ್ದೆ ಅಂದರೆ ಕೊರೋನಾ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಎಲ್ಲಾದರೂ ಇಲ್ಲಿ ಲಾಕ್ ಆಗಿಬಿಟ್ರು.
ವ್ಯಾಕ್ಸಿನ್ಗೆ ಅದಕ್ಕೆ ಇದಕ್ಕೆ
ಅಲ್ಲ, ಇವಾಗ ಮಂಗಳೂರು ಕೂಡ ಇವು ಕೊರೋನಾ ಬಂದಿತ್ತು ಪಾಪ. ಏಕೆಂದರೆ ಆ ಟೈಮಲ್ಲಿ ಅವ್ರವ್ರ ಪ್ರಾಣ ಉಳಿಸ್ಕೊಳ್ಳೋದೇ ಹೆಚ್ಚು, ಇನ್ನೊಬ್ರ ಪ್ರಾಣಕ್ಕಾಗಿ ನಮ್ಮ ಪ್ರಾಣ ತ್ಯಾಗ ಮಾಡುವಂಥ ಇದು ಯಾರಿಗೂ ಇರೋದಿಲ್ಲ, ಅದು ಕೆಲವ್ರಿಗೆ ಇರುತ್ತೆ ಅಷ್ಟೇ. ಅದರಲ್ಲಿ ನಮ್ಮ ವೈದ್ಯಾಧಿಕಾರಿ ನಮ್ಮ ಡಾಕ್ಟರ್ ರಾಘವೇಂದ್ರ ಅನ್ನೋ ಒಬ್ಬರು ಅನ್ಬೋದು, ನಮ್ಮೆಲ್ಲ ನಮ್ಮ ಅದೃಷ್ಟ. ಅದನ್ನ ಕೊರೋನಾ ಟೈಮಲ್ಲಿ ಮಾಡಿದಂಥ ಡ್ಯೂಟಿ ಅಂದರು ಈಗಲೂ ನೆನೆಸ್ಕೊಂಡ್ರೆ ನಮಗೆ ಅಷ್ಟು ಎಷ್ಟು ಧೈರ್ಯ ಆತನಿಗೆ. ಏನು ಇನ್ನೂ ಫ್ಯಾಮ್ಲಿ ಇಲ್ಲ, ಎಂಗೇಜು, ಏನೋ 60 ವರ್ಷ 50 ವರ್ಷ ಆಗಿದ್ರೆ ಏನೋ ನಾನು ಸೇವೆ ಮಾಡಬೇಕು ಅಂತ ಮಾಡ್ಬೋದಾಗಿತ್ತು. ಪಾಪ ಈ ಏಜಲ್ಲಿ ಇಷ್ಟು ಧೈರ್ಯ ಮಾಡಿ ಮುನ್ನುಗ್ತಾನಲ್ಲ, ಅದಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳಬೇಕು. ಅದ್ರ ಜೊತೆಗೆ ಆಶಾ ಕಾರ್ಯಕರ್ತರು ಮಾಡಿದ್ದಾರೆ. ಆಶಾ ಕಾರ್ಯಕರ್ತರ ಸೇವೆನೂ ಆಶಾ ಅದೊಂದೇ ಅಲ್ಲ, ಪ್ರತಿ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತೆಯರು, ಶಿಕ್ಷಕರು, ಮುಖ್ಯ ಶಿಕ್ಷಕರು, ನಮ್ಮ ಗ್ರಾಮ ಪಂಚಾಯತಿ ಸ್ಟಾಫು, ಪೊಲೀಸ್ನವರಿಂದ, ನಮ್ಮ ಈ ಪತ್ರಿಕಾ ಇವರು, ನಮ್ಮ ಮೀಡಿಯಾದವರಿಂದ ಆ ಟೈಮಲ್ಲಿ ಎಲ್ಲರೂ ಧೈರ್ಯವಾಗಿ ಫೇಸ್ ಮಾಡಿದ್ದಕ್ಕೆ ಅದನ್ನು ಓಡಿಸೋಕ್ಕಾಯಿತು. ಸರ್ಕಾರನ ಆ ನಿರ್ಧಾರ ತಗೊಂತು, ಅದರಿಂದ ನಾವೆಲ್ಲರೂ ಸೇಫ್ಟಿ ಆಗಿದ್ದೀವಿ. ಆ ರೀತಿ ಆಗಬಾರ್ದು ಅಂತೇಳಿ ಈ ಡೆಂಗಿ ಕಾಯಿಲೆಗೆ ಸರ್ಕಾರ ಮುನ್ನೆಚ್ಚರಿಕಾ ಕ್ರಮ ಕೈಗೊಂಡು ನಮಗೆಲ್ರಿಗೂ ಹೇಳಿ ನಮ್ಮ ಅದನ್ನು ಓಡಿಸ್ಬೇಕು ಅನ್ನೋ ಕಾರ್ಯಕ್ರಮ ಮಾಡ್ತಾ ಇದೆ. ದಯವಿಟ್ಟು ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ನಮ್ಮ ಡಾಕ್ಟ್ರ್ ಬಗ್ಗೆ ಹೇಳಬೇಕಾದ್ರೆ ಆ ಕೊರೋನಾ ಟೈಮಲ್ಲಿ ಮಾಡಿದ್ದಷ್ಟು, ಅದ್ರ ಜೊತೆಗೆ ಇದನ್ನ ವರ್ಷ ವರ್ಷನೂ ಏನೋ ಒಂದು ಕೆಲಸ ಮಾಡ್ತಾ ಇರ್ತಾನೆ, ಸೋಷಿಯಲ್ ಆಕ್ಟಿವಿಟೀಸ್, ಸಮಾಜ ಸೇವೆ. ನಮ್ಮ ಕೆಲವರು ಮಾಡ್ತಾರೆ. ನಮ್ಮ ಮೊದಲೊಂದು ಒಂದು 20 ವರ್ಷ ಹೌದೌದು, ಅವರು ಸರ್ಕಾರಿ ನೌಕರಿ ಆಗಿದ್ದುಕೊಂಡು, ವೈದ್ಯಾಧಿಕಾರಿ ಆಗಿದ್ದುಕೊಂಡು ಅವ್ರ ಸೇವೆ ಮಾಡೋದು ನಮ್ಮ ಪ್ರತಿ ಶಾಲೆಗೂ ಲಾಸ್ಟ್ ಇಯರು ತಟ್ಟೆ ಗ್ಲಾಸು ಬುಕ್ಸ್ ಕೊಡೋದು, ಎಲ್ಲ ಒಂದಿನ ಊಟ ಮಾಡಿಸೋದು, ಏನೋ ಒಂದು ಕಾರ್ಯಕ್ರಮ, ಸೋಷಿಯಲ್ ಆಕ್ಟಿವಿಟೀಸ್ ಏನೋ ಒಂದು, ಇಲ್ಲ ಆಶಾ ಕಾರ್ಯಕರ್ತರಲ್ಲಿ ಒಂದು ಕಾಂಪಿಟೇಟಿವ್ ಇದು ಮಾಡಿ ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅವ್ರಿಗೊಂದು ಪ್ರೈಸ್ ಕೊಡೋದು, ಈ ರೀತಿಯಿಂದ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಲಾಸ್ಟ್ ಟೈಮ್ ತಟ್ಟೆ ಲೋಟ ಎಲ್ಲ ಕೊಟ್ಟು ತಟ್ಟೆ ಗ್ಲಾಸು.
ವರ್ಷ ವರ್ಷನೂ ಸಮೇತ ಎಲ್ಲ ಸ್ಕೂಲ್ಗಳು ಮಾಡ್ಕೊಂಬಂದ್ರೆ ಇವಾಗ ಫಸ್ಟ್ ನಮ್ಮ ರಾಜೇಂದ್ರಹಳ್ಳಿ ಶಾಲೆಗೆ ಇವತ್ತು ಕೊಡಬೇಕು ಅಂತೇಳಿ ನಮ್ಮ ಇವರು ವೈದ್ಯಾಧಿಕಾರಿಗಳು ತೀರ್ಮಾನ ತಗೊಂಡು ಎಲ್ಲ ಬುಕ್ಕು, ಪೆನ್ನು, ಸ್ಲೇಟು ಎಲ್ಲ ತೆಗೆದುಕೊಂಡಿದ್ದಾರೆ. ಅವ್ರಿಗೆ ಯಾವ ರೀತಿ ನಾವು ಧನ್ಯವಾದಗಳು ಹೇಳಬೇಕು. ಅವ್ರ ಸೇವೆ ನಮ್ಮ PHCಗೆ, ನಮ್ಮ ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯತಿಗೆ ನಿರಂತರವಾಗಿ ಸಿಗಬೇಕು. ಅವರು ಟ್ರಾನ್ಸ್ಫರ್ ಆಗೋದ್ರೂ ನಾನು ಮತ್ತೆ ಅವ್ರನ್ನ ಹಾಕ್ಸ್ಕೊಂಡು ಬರ್ತೀನಿ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕೆಂದರೆ ಅವ್ರು ಮೊನ್ನೆ ಒಂದ್ಸಲ ಹೋಗ್ಬೇಕು ಅಂದರು, ಇಲ್ಲ ಇಲ್ಲ ಬಿಡೋಕ್ಕಾಗೋದಿಲ್ಲ, ನಾನು ಬೇಕಾದರೆ ದಿನೇಶ್ ಗುಂಡೂರಾವ್ ಹತ್ರ ಬೇಕಾದರೆ ನಾವು ಹೇಳ್ಸೋ ಕೆಪಾಸಿಟಿ ನಮಗಿದೆ, ನಾನು ಮಾಡಿಸ್ತೀನಿ, ನೀವು ಆರಾಮಾಗಿ ನೀವು ನಿಮ್ಮ ಸೇವೆ ನೀವು ಮಾಡಿ. ಪ್ರಮೋಷನ್ ಆಗಿ THO DHO ಆದಾಗ್ಲೂ ಆಗಲೂ ಬೇಕಾದರೆ ನಮ್ಮ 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 ಸಹಕಾರ ಇರುತ್ತೆ. ನಿಮ್ಗೆ ತಾಲೂಕು ಲೆವೆಲ್ಗೆ ಹೋದರೆ ನಿಮ್ಗೆ THO ಮಾಡಿಸ್ತೀವಿ, ಜಿಲ್ಲಾ ಮಟ್ಟಕ್ಕೆ ಹೋದರೆ ಅಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಆಗಲಿ DHO ಆಗಲಿ ಕೊಡಿಸೋ ಜವಾಬ್ದಾರಿನ ಆಗಲೂ ನಾವು ತೊಗೊತೀವಿ. ನಮ್ಗೆ ಇದೇ ಇದೆ, ನಮ್ಗೆ ಮಾಡೋ ತಾಕತ್ತು ನಮಗಿದೆ ಅಂತ ಹೇಳಿದ್ದೀನಿ. ಅದಕ್ಕೆ ಇರಿ ನೀವು ನಿಮ್ಗೆ ಇಲ್ಲ ಎಷ್ಟು ವರ್ಷ ಆಗುತ್ತೋ ಅಲ್ಲಿ. ಇನ್ನೊಂದು ನಮ್ಮಲ್ಲಿ ಪುಣ್ಯಮೂರ್ತಿ ಅಂತಿದ್ರು, ಜಯಮ್ಮನಿಗೆಲ್ಲ ಗೊತ್ತಿರುತ್ತೆ, ಚಲಪತಿ ಅವರೇ ಪುಣ್ಯಮೂರ್ತಿ ಅಂತ ಡಾಕ್ಟರ್ ಬಂದಿದ್ರು.
ಬೆಂಗಳೂರಿಂದ ಬರ್ತಾರೆ.
ಅವ್ರು ಸುಮಾರು ಒಂದು 25-30 ವರ್ಷ,
24 ವರ್ಷ, 24 ವರ್ಷ
24 ವರ್ಷ ನಮ್ಮ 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 PHCಯಲ್ಲಿ ಸೇವೆ ಮಾಡಿ ಹೋಗಿರೋದು.
PS
ಇನ್ನೂ ಒಂದು ಹೇಳ್ಬೇಕಾದ್ರೆ ಯರ್ಮತ್ನಳ್ಳಿ ಚಂದ್ರಶೇಖರ್ ಅಂತ ಮೇಷ್ಟಿದ್ರು, ಮಾಸ್ಟ್ರು.
ಮಾಸ್ಟ್ರು, ನಮಗೆಲ್ಲ ಗುರುಗಳು.
ನಮ್ಮ ಇಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡಿಕೊಂಡು, ನಾವು ಅವ್ರ ಮಕ್ಕಳಿದ್ದೀವಿ, ಇಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡಿಕೊಂಡು ಇಲ್ಲೇ ರಿಟೈರ್ಡ್ ಆದರು, ಇಲ್ಲೇ ಪ್ರಮೋಷನ್, ಇಲ್ಲೇ ರಿಟೈರ್ಡ್ ಆದರು.
ಇಲ್ಲೇ ಪ್ರಮೋಷನ್, ಇಲ್ಲೇ ರಿಟೈರ್ಡ್.
ಅಂತ ಚರಿತ್ರೆ ಇರ್ತಕ್ಕಂಥ ಪಂಚಾಯತಿ ನಮ್ಮ ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯತಿ. ಕೆಲವು ಏನೇನೋ ಅದಾವು ಅದು ಇದು ಅಂತ ಹೇಳಿ ಇಲ್ಲಿ ಸುಮಾರು ಟೀಚರ್ಸ್ ನೋಡಬೇಕಾದ್ರೆ ಅವ್ರ ಸೇವೆ ಸರ್ವಿಸ್ ಸುಮಾರು 10 ವರ್ಷ, 15 ವರ್ಷ, 20 ವರ್ಷ,
ಅಣ್ಣ, 30 ವರ್ಷದಿಂದ ಇರೋರು ಇದ್ದೀವಿ, 30 ವರ್ಷದಿಂದ ಇರೋರು ಇದ್ದೀವಿ.
25 ವರ್ಷ ಇಲ್ಲೇ ಸೇವೆ ಮಾಡ್ಕೊಂಡು ಏನು ಅಲಿಗೇಷನ್ ಇಲ್ದಿರ.
26 ವರ್ಷ ನಾನಿಲ್ಲ.
ಅದೇ ಅದೇ ಅದರಲ್ಲಿ ಇರ್ಬೋದು, ಇದ್ರೂ ಅಲಿಗೇಷನ್ ಇಲ್ದಿರ ನಿಮ್ಮ ಸೇವೆ ಅಲ್ಲ ಅಲ್ಲ. ಹೌದು ಹೌದು ಹೌದು,
ನಮ್ದು ಫಸ್ಟ್ ಅಪಾಯಿಂಟ್ ಇಲ್ಲ, 26 ವರ್ಷ ಅಣ್ಣ ಇರೋದು.
ನಿಮ್ದ
ಇನ್ನೊಂದಣ್ಣ, ಇವಾಗ ನನ್ 30 ವರ್ಷ ಸರ್ವಿಸ್ ಇಲ್ಲ, ಬಿಟ್ಟು ಹೋಗ್ಬೇಕು ಅಂದ್ರೆ ಸಮಾಧಾನ ಆಗ್ತಾ ಇಲ್ಲ.
ಅಂತ ಒಂದು ನಮ್ಮ ತಾವೆಲ್ಲ ಸೇವೆ ಮಾಡ್ಕೊಂಡು ಬಂದು ಎಲ್ಲ ಸರ್ಕಾರಿ ಅಧಿಕಾರಿಗಳು ಅಷ್ಟೇ, ಯಾವುದೇ ನಮ್ಮ ವಿಲೇಜ್ ಅಕೌಂಟೆಂಟಿಂದ ಹಿಡಿದು ಪ್ರತಿಯೊಬ್ಬ ಸರ್ಕಾರಿ ಗ್ರಾಮ ಪಂಚಾಯತಿಲಿ ಏನು ಇದೆಯೋ ಅವರೆಲ್ಲರೂ ಅಷ್ಟೇ ನಿಯತ್ತ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಷ್ಟೇ ಸಹಕಾರನೂ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಂದ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಚೇರ್ಮನ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, PDOಗಳಿಂದ ಇರುತ್ತೆ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಕರೆಸಿ ತಮ್ಮ ಜೊತೆ ಮಾತಾಡೋಕ್ಕೆ ಅವಕಾಶ ಕೊಡೋದಕ್ಕೆ ತಮಗೆಲ್ರಿಗೂ ವಂದಿಸಿ ನಮ್ಮ ರಾಘವೇಂದ್ರ ಅವ್ರಿಗೆ ಅವ್ರ ಸೇವೆ ನಿರಂತರವಾಗಿ ಕೊಡೋ ಧೈರ್ಯ, ತಾಕತ್ತು, ಧೈರ್ಯ, ಅವ್ರಿಗೆ ಆರೋಗ್ಯ ಭಾಗ್ಯ ದೇವರು ಕೊಡಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಮಾಡಲಿ ಅಂತ ಆಶಿಸ್ತಾ ಇವತ್ತು ತಮ್ಮ ಜೊತೆ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರಗಳು. ಈ ಒಂದು ಇವತ್ತಿನ ದಿವಸ ನಮ್ಮ ರಾಜೇಂದ್ರಹಳ್ಳಿ ಪಂಚಾಯಿತಿಯ ಮುಖಂಡರಂತ ರಾಜೇಂದ್ರ ಗೌಡ ಸರ್ ಅವರು ಈ ಒಂದು ಏನು ನಾವು ಪ್ರತಿ ವರ್ಷವೂ ಈ ಥರ ಒಂದು ಸರ್ಕಾರಿ ಶಾಲೆಗಳು ಏನು ಈ ಒಂದು ಕಾಲದ ಘಟ್ಟದಲ್ಲಿ ಮುಚ್ಚಿ ಹೋಗ್ತಾ ಇದೆ. ಯಾಕಂದರೆ ಮಕ್ಕಳ ಕೊರತೆಯಿಂದ ಆಗಿರ್ಬೋದು, ಬೇರೆ ತೊಂದರೆಗಳಿಂದ ಆಗಿರ್ಬೋದು, ಸೊ ಅನುದಾನಗಳ ಕೊರತೆ ಆಗಿರ್ಬೋದು, ಇವೆಲ್ಲ ತೊಂದರೆಗಳಿಂದ ಭಾಳಷ್ಟು ಹಿಂದುಳಿತಾ ಇದೆ. ಸೊ ಅದರಿಂದ ನಮ್ಮ ಏನಂತಂದರೆ ನಾವೊಂದು ಎಲ್ಲ ಪಂಚಾಯಿತಿ ಸೇರಿ ಎಲ್ಲ ಮುಖಂಡರು ಎಲ್ಲ ಒಂದು ಸಹಕಾರದೊಂದಿಗೆ ನಾವು ಪ್ರತಿ ವರ್ಷವೂ ಇದೊಂದು ಪ್ರತಿಯೊಂದು ಸ್ಕೂಲ್ನು ಸೆಲೆಕ್ಟ್ ಮಾಡಿಬಿಟ್ಟು ಈ ರೀತಿ ಕಲಿಕಾ ಸಾಮಗ್ರಿಗಳನ್ನು ಕೊಡೋದು, ಅವ್ರಿಗೆ ತಟ್ಟೆ ಲೋಟಗಳು ಕೊಡೋದು, ಬಾಕ್ಸ್ಗಳು ಕೊಡೋದು, ಈ ಥರ ಒಂದು ಕಾರ್ಯಕ್ರಮ ನಿರಂತರವಾಗಿ ನಾನು ಇಲ್ಲಿ ರಾಜೇಂದ್ರಹಳ್ಳಿ ವೈದ್ಯಾಧಿಕಾರಿಯಾಗಿದ್ಕೊಂಡು PHCಯಲ್ಲಿ ನಿರಂತರವಾಗಿ ಒಂದು 3 ವರ್ಷದಿಂದನೂ ಮಾಡ್ಕೊಂಡು ಬರ್ತಾಯಿದ್ದೀನಿ. ಈ ವರ್ಷ ನಾನು ರಾಜೇಂದ್ರಹಳ್ಳಿ ಹೈಯರ್ ಪ್ರೈಮರಿ ಸ್ಕೂಲ್ನ ಒಂದು ಸೆಲೆಕ್ಟ್ ಮಾಡಿಕೊಂಡು ಈ ಒಂದು ಸೇವೆಯನ್ನು ಮಾಡ್ತಾಯಿದ್ದೀನಿ. ಈ ಒಂದು ಸೇವೆಗೆ ನಮ್ಮ ಎಲ್ಲ ಪಂಚಾಯತಿ ವ್ಯಾಪ್ತಿ ಎಲ್ಲ ಶಿಕ್ಷಕರಾಗಿರ್ಬೋದು, ನಮ್ಮ ಎಲ್ಲ ಮುಖಂಡರಾಗಿರ್ಬೋದು, ಎಲ್ಲರ ಸಹಕಾರ ಭಾಳ ಚೆನ್ನಾಗಿದೆ. ಹಾಗೂ ಎಲ್ಲ ವಿದ್ಯಾರ್ಥಿಗಳು ಸಹ ಕೆಲವರು ಬಡವರಿರ್ತಾರೆ, ಕೆಲವರು ಶ್ರೀಮಂತರಿರ್ತಾರೆ, ಎಲ್ರಿಗೂ ಈ ಬುಕ್ಸು ಮತ್ತು ಕಲಿಕಾ ಸಾಮಗ್ರಿಗಳೆಲ್ಲ ಅಫೋರ್ಡೆಬಲ್ ಮಾಡೋಕ್ಕಾಗದೇ ಇರ್ಬೋದು. ಸೊ ಅದರಿಂದ ಅಟ್ಲೀಸ್ಟ್ ನಾವು ಏನಂದರೆ ನಾವೊಂದು ನಮ್ಮ ಒಂದು ಶಕ್ತಿಯ ಅನುಸಾರವಾಗಿ ಅವ್ರಿಗೆ ಒಂದು ಸಪೋರ್ಟನ್ನು ಕೊಟ್ಟು ಅವ್ರನ್ನ ಮೇಲಕ್ಕೆ ತರಬೇಕು. ಅವ್ರು ಇನ್ನೂ ಮುಂದೆ ಮುಂದೆ ತಮ್ಮ ಜೀವನವನ್ನು ಯಶಸ್ಸಿನೆಡೆ ಕೊಂಡೊಯ್ದು ಯಶಸ್ಸಿನ ಉನ್ನತ ಶಿಖರವನ್ನೇರಿ ಅವರ ಜೀವನದಲ್ಲೊಂದು ಉನ್ನತ ಮಟ್ಟಕ್ಕೆ ಏರಬೇಕು. ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಹಿಂದುಳಿಬಾರ್ದು. ಅವ್ರಿಗೊಂದು ಥ್ರಸ್ಟ್ ಥರ ಕೊಟ್ಟು ನಾವು ಕೆಟಲಿಸ್ಟ್ ಥರ ಕೆಲಸ ಮಾಡಿ ಅವರನ್ನು ಮುಂದಕ್ಕೆ ತರಬೇಕು. ಅವರೆಲ್ಲ ಖಾಸಗಿ ಶಾಲೆಗಳಿಗೆ ಕಾಂಪಿಟೇಷನ್ ಒಡ್ಡೋ ಥರ ನಮ್ಮ ಕೈಲಾದಂಥ ಒಂದು ಸಹಕಾರನೂ ಕೊಡಬೇಕಾಗಿದೆ. ಸೊ ಅದನ್ನು ನಾನು ಪ್ರತಿ ವರ್ಷವೂ ಮಾಡ್ಕೊಂಬರ್ತೀನಿ. ಈ ವರ್ಷವೂ ಇವತ್ತು ರಾಜೇಂದ್ರಹಳ್ಳಿ ಸ್ಕೂಲ್ ಸ್ಟಾರ್ಟ್ ಮಾಡಿದ್ವಿ. ಇನ್ನೂ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಇನ್ನೂ ಇತರೆ ಹಳ್ಳಿಗಳಲ್ಲಿ ಕೂಡ ಈ ಒಂದು ಸೇವೆಯನ್ನು ಪ್ರತಿ ತಿಂಗಳು ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಆಲ್ರೆಡಿ ಯೋಜನೆ ಹಾಕ್ಕೊಂಡಿದ್ದೀವಿ, ಅದರಂತೆ ಒದಗಿಸ್ಕೊಡ್ತೀವಿ. ಏನಕ್ಕಂತಂದರೆ ನಮ್ಮ ಸರ್ಕಾರಿ ಶಾಲೆಗಳು ಹಿಂದುಳಿಬಾರ್ದು, ಖಾಸಗಿ ಶಾಲೆಗಳಿಗೆ ಒಂದು ಚಾಲೆಂಜನ್ನು ಮಾಡಿ ಮುಂದುವರಿಬೇಕು. ಹಾಗೂ ಸರ್ಕಾರಿ ಶಾಲೆ ಮಕ್ಕಳು ಖಾಸಗಿ ಶಾಲೆಗೆ ಕಾಂಪಿಟೇಷನ್ ಒಡ್ಡು ಈಗೇನು SLCಯಲ್ಲಿ ಪ್ರಥಮ ಸ್ಥಾನ ಬಂದಿರೋದು ನಮ್ಮ ಸರ್ಕಾರಿ ಶಾಲೆನೇ. ಸೊ ಆ ರೀತಿ ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗೆ ಒಂದು ಸವಾಲನ್ನು ಒಡ್ಡಿ ಮುಂದೆ ಬರಬೇಕು. ಅದಕ್ಕೆ ಏನು ನಾವು ಒಬ್ಬ ಅಧಿಕಾರಿಗಳಾಗಿ ಮುಖಂಡರಾಗಿರ್ಬೋದು, ಎಲ್ಲರ ಸಹಕಾರ ಅತ್ಯಗತ್ಯ ಆಗಿರುತ್ತೆ. ಈ ಒಂದು 3 ವರ್ಷದ ನಮ್ಮ ಸೇವೆಗೆ ನಮ್ಮ ಹಿರಿಯರಂತ ರಾಜೇಂದ್ರ ಗೌಡ ಸರ್ ಸಹಕಾರ ಭಾಳಷ್ಟಿದೆ. ಅವರ ಒಂದು ಎಲ್ಲ ಮಾರ್ಗದರ್ಶನದ ಪ್ರತಿ ವರ್ಷವೂ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಾಗ ಅವ್ರು ಬಂದು ಈ ಕಾರ್ಯಕ್ರಮಕ್ಕೆಲ್ಲ ಒಂದು ತಮ್ಮ ಒಂದು ಹಿತನುಡಿಗಳನ್ನು ಹೇಳಿ ಒಂದು ಒಳ್ಳೆಯ ಶುಭ ಆಗ್ತಾಯಿದೆ. ಸೊ ಈ ರೀತಿ ಮುಂದಿನ ವರ್ಷಗಳಲ್ಲೂ ಕೂಡ ಇದೇ ಥರ ಕಾರ್ಯಕ್ರಮವನ್ನು ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೆ ಸರ್ ಅವರ ಸಹಕಾರನೂ ತುಂಬ ನಮಗೆ ಅತ್ಯವಶ್ಯಕ. ಈ ರೀತಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.